ಎಲ್ರಿಗೂ ನಮಸ್ಕಾರ. ಶ್ರೀ ಅಯ್ಯ ಆಂಜನೇಯ Education and Health Charitable Trust ಅಡಿಯಲ್ಲಿ ನಡೆಸ್ತಾ ಇರ್ತಕ್ಕಂಥ ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಕೇಂಬ್ರಿಡ್ಜ್ ಸಂಸ್ಥೆ ರಾಜ್ಯ ಪಠ್ಯಕ್ರಮ ಮತ್ತು ಸಿ ಬಿ ಎಸ್ ಇ ಕೇಂದ್ರ ಪಠ್ಯಕ್ರಮ ಎರಡು ಒಂದು ಬೋರ್ಡ್ಗಳನ್ನು ನಡೆಸ್ತಾ ಇತ್ತು. ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ರಾಜ್ಯ ಪಠ್ಯಕ್ರಮದ ಹತ್ತನೇ ತರಗತಿ ಫಲಿತಾಂಶ ಈಗ ತಾನೇ ಹೊರಬಿದ್ದಿದ್ದು, ಈ ಒಂದು ರಾಜ್ಯ ಪಠ್ಯಕ್ರಮದ ಫಲಿತಾಂಶದಲ್ಲಿ ನಮ್ಮ ಶಾಲೆಯು ಕೂಡ ಭಾಗಿಯಾಗಿದ್ದು, ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಈ ಒಂದು ಹೋಬಳಿ ಮತ್ತು ಶಿರಾ ತಾಲೂಕಿನ ಎಲ್ಲ ಜನತೆಯ ಆಶೀರ್ವಾದದೊಂದಿಗೆ ಅವರ ಬೆನ್ನೆಲುಬಾಗಿ ನಿಂತಿರೋ ಕಾರಣದಿಂದಾಗಿ ನಮ್ಮ ಸಂಸ್ಥೆ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಕೂಡ ಮಾಡಿದೆ. ಸೊ ವಿಶೇಷವಾಗಿ ಈ ಒಂದು ಸಂಸ್ಥೆಯಲ್ಲಿ ಸುಮಾರು ಆ, ಹದಿಮೂರು ಮಕ್ಕಳು, thirteen students, they have crossed six hundred above, ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡಂಥ ಮನೋಜ್ ಸಿ ಎನ್ ಈ ಒಂದು ಹೋಬಳಿಗೆ ಪ್ರಥಮನಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಆ ಒಂದು ಮಗುವಿಗೆ ನಾನು ಆ, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ಮತ್ತು ಆ ಪೋಷಕರಿಗೂ ಕೂಡ ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಆ, ಕೃತಜ್ಞತೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಆ, ಅದ್ಭುತವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೆಯುವುದರ ಮೂಲಕ ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮತ್ತೊಮ್ಮೆ ಈ ಒಂದು ಹೋಬಳಿಯ ಎಲ್ಲ ಜನತೆಗೆ ಮತ್ತು ಶಿರಾ ತಾಲೂಕಿನ ಎಲ್ಲ ಜನತೆಗೆ ಈ ಒಂದು ಸಂಸ್ಥೆಗೆ ಒಂದು ಆ, ಬೆನ್ನೆಲುಬಾಗಿ ನಿಂತಿರೋದಕ್ಕೆ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ. Thank you, thank you so much.